ಇನ್ನು ನಾಡಿನಾದ್ಯಂತ ಇಂದು maha shivaratri ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹಬ್ಬದ ಪ್ರಯುಕ್ತ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಗಿದೆ. malleswaram ನ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಲಾಯಿತು. ಬೆಳಗ್ಗೆ ಆರು ಗಂಟೆಯಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು.
ಹೌದೌದು.
ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷದ ನಂತರ ಗಿರಿಜಾ ಕಲ್ಯಾಣೋತ್ಸವ ನಡೆಯುತ್ತೆ. ದೇಗುಲದಲ್ಲಿ ಭಕ್ತರಿಗೆ ಜಾಗರಣೆಗೆ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಶಿವನಿಗೆ ಇಷ್ಟವಾಗಿರುವಂತಹ ಬಿಲ್ವ ಪತ್ರೆಯಿಂದ ಅಲಂಕಾರ ಮಾಡಲಾಗಿದೆ.
ಯಾವಾಗ? ಸೆವೆನಿಗೆ ಆಗಿದೆನಾ? ಸರಿ ಆಯ್ತು, ಓಕೆ. ರಾತ್ರಿ ಮಾಡ್ತಾರಂತ ಹೇಳು, ಓಕೆನಾ? ಸರಿ, ಫೋನ್ ಕೊಡು ಅಜ್ಜಿಗೆ.
ಇನ್ನು ಆ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, malleswaram ನಲ್ಲಿ ಇರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಭರ್ಜರಿ ಪೂಜೆಗಳು ನಡೀತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ಕರೆಕ್ಟ್ ಆಗಿದೆನಾ?
ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷದ ನಂತರ ಗಿರಿಜಾ ಕಲ್ಯಾಣೋತ್ಸವ ನಡೀತಾ ಇದೆ.
ಸಿಗ್ನಲ್ ಹೆಂಗಿದೆ? ಸಿಗ್ನಲ್ ಹೆಂಗಿದೆ?
ದೇಗುಲದಲ್ಲಿ ಭಕ್ತರಿಗೆ ಜಾಗರಣೆ ಮಾಡೋದಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಹಾಂ, ಓಕೆ. ಹೌದೌದು.
ಇನ್ನು maha shivaratri ಯಂದು ಸಹಜವಾಗಿ ಎಲ್ಲರೂ ರಾತ್ರಿ ಇಡೀ ಜಾಗರಣೆ ಮಾಡ್ತಾರೆ. ಜೊತೆಗೆ ವಿಶೇಷ ಪೂಜೆಗಳಲ್ಲಿ ಭಾಗಿಯಾಗ್ತಾರೆ. ಭಜನೆ, ಕೀರ್ತನೆ ಎಲ್ಲವೂ ಕೂಡ ನಡೆಯುತ್ತೆ.
ಯಾವಾಗ?
ಇತ್ತ ದೇಗುಲದಲ್ಲೂ ಕೂಡ ಈಗ ಜಾಗರಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಸೆವೆನಿಗೆ ಆಗಿದೆನಾ? ಸರಿ ಆಯ್ತು, ಓಕೆ.
ಇನ್ನು ಶಿವನಿಗೆ ತುಂಬ ಇಷ್ಟವಾಗಿರುವಂತಹ ಬಿಲ್ವ ಪತ್ರೆಯಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಗ್ತಾ ಇದೆ.
ರಾತ್ರಿ ಮಾಡ್ತಾರಂತ ಹೇಳು, ಓಕೆನಾ? ಸರಿ, ಫೋನ್ ಕೊಡು ಅಜ್ಜಿಗೆ.
ಹೀಗಾಗಿ malleswaram ನ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬರ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಭಾರಿ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂತಹ ಭಕ್ತರು malleswaram ನಲ್ಲಿ ಇರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳಲ್ಲಿ ಭಾಗಿಯಾಗಿ
ಕರೆಕ್ಟ್ ಆಗಿದೆನಾ? ಸಿಗ್ನಲ್ ಹೆಂಗಿದೆ? ಸಿಗ್ನಲ್ ಹೆಂಗಿದೆ?
ದರ್ಶನ ಮಾಡಿದ್ದಾರೆ.
ಹಾಂ, ಓಕೆ.
ಜೊತೆಗೆ ದೇವರಲ್ಲಿ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಕೆ ಮಾಡಿದ್ದಾರೆ.
ಹೌದೌದು. ಯಾವಾಗ?
ಹಾ, ಬರ್ಬೇಕು ಮುಂದೆ ಮೇಡಮ್. ಎಷ್ಟು ಜನ ಇದ್ದಾರೆ ನಿಂತ್ಕೊಂಡ್ರೆ ಹಿಂಗ್ ಹೆಂಗೆ ಹೇಳಿ? ಹಿಂದೆ ನಿಂತ್ಕೊಂಡ್ಬಿಡಿ. ಹಿಂದೆ ನಿಂತ್ಕೊಂಡು ಆಮೇಲೆ ಯೋಚನೆ ಮಾಡಿ ಏನ್ ಮಾಡ್ಕೊಳ್ಳೋದು ಏನ್ ಮಾಡ್ಬೇಕು ಅಂತ ಬನ್ನಿ. ಮತ್ತೆ ಬನ್ನಿ ಹಿಂದೆ. ಅವ್ರು ಯಾರು ಬರೋಲ್ಲ ನಿಮ್ ಹಿಂದೆ. ಆರತಿ ಆಗ್ತಿದೆ ನೋಡಲ್ಲ ನೋಡಿ ಇಂಥ ಟೈಮಲ್ಲಿ.
ಹಾ, ಬರ್ಬೇಕು ಮುಂದೆ ಮೇಡಮ್. ಎಷ್ಟು ಜನ ಇದಾರೆ ನಿಂತ್ಕೊಂಡ್ರಿ ಹಿಂಗ್ ಹೆಂಗೆ ಹೇಳಿ? ಹಿಂದೆ ನಿಂತ್ಕೊಂಡ್ಬಿಡಿ. ಹಿಂದೆ ನಿಂತ್ಕೊಂಡು ಆಮೇಲೆ ಯೋಚನೆ ಮಾಡಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಬನ್ನಿ. ಮತ್ತೆ ಬನ್ನಿ ಹಿಂದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಇವತ್ತು maha shivaratri, ಹೀಗಾಗಿ ವಿಶೇಷ ಪೂಜೆಗಳು ನಡೆಯುತ್ತೆ, ರಾತ್ರಿ ಇಡೀ ಜಾಗರಣೆ. ಈ ನಡುವೆ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಭಕ್ತರ ಒಂದು ಪ್ರತಿಕ್ರಿಯೆ ಯಾವ ರೀತಿಯಾಗಿದೆ, ಜೊತೆಗೆ ಯಾವ ರೀತಿಯಾಗಿ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ ದೇವಸ್ಥಾನದಲ್ಲಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಇವತ್ತು ಶಿವರಾತ್ರಿ ಹಿನ್ನೆಲೆಯಲ್ಲಿ ಸಹಜವಾಗಿ ಜಾಗರಣೆ ಇದ್ದೇ ಇರುತ್ತೆ. ಹಾಗೇನೆ malleswaram ದಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲೂ ಕೂಡ ಸಾಕಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬರ್ತಾ ಇರುವಂಥದ್ದು. ಈ ದಿನ ಪೂರ್ತಿ ಶಿವನ ದರ್ಶನವನ್ನು ಮಾಡಿದ್ರೆ ಒಂದು ರೀತಿಯಲ್ಲಿ ಒಳ್ಳೇದಾಗತ್ತೆ ಅನ್ನುವಂತಹ ಅಭಿಪ್ರಾಯ ನಿಟ್ಟಿನಲ್ಲಿ ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಈಗ ಇದು Malleswaram ಬಿಜೆಪಿ ಆಫೀಸವರು ಕೂಡ ಅಂದ್ರೆ ಇಲ್ಲಿಂದ ಕಿಲೋಮೀಟರ್ ಗಟ್ಟಲೆ ಕ್ಯೂ ಇರುವಂಥದ್ದು. ಇದು ಸಾಕಷ್ಟು ಪ್ರಸಿದ್ಧಿ ಇರುವಂತಹ ದೇವಸ್ಥಾನ ಹಿನ್ನೆಲೆಯಲ್ಲಿ ಈ ಥರದ ಒಂದು ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಭಕ್ತಾದಿಗಳು ಬರುವಂಥದ್ದು. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಶಿವರಾತ್ರಿ ಹಿನ್ನೆಲೆಯಲ್ಲಿ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲೂ ಕೂಡ ಧಾರ್ಮಿಕ ಪೂಜೆ ಪುನಸ್ಕಾರಗಳು ಕೂಡ ಬೆಳಗ್ಗೆಯಿಂದಲೂ ಕೂಡ ನಡೀತಾ ಇದೆ. ಇವತ್ತು ರಾತ್ರಿ ಪೂರ್ತಿನೂ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಒಂದು ರೀತಿಯಲ್ಲಿ ಜಾಗರಣೆ ಹಿನ್ನೆಲೆಯಲ್ಲಿ ಒಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಕಾರ್ಯಕ್ರಮಗಳು, ಹಾಗೇನೆ ಸಾಕಷ್ಟು ಮನರಂಜನಾ ಕಾರ್ಯಕ್ರಮಗಳು ಕೂಡ ಈ ಒಂದು ನಿಟ್ಟಿನಲ್ಲಿ ಆಯೋಜನೆಯನ್ನು ಮಾಡ್ಕೊಂಡಿರುವಂಥದ್ದು. ಇನ್ನು ಭಕ್ತರನ್ನ ನಾನು ಮಾತನಾಡಿಸುವಂಥ ಪ್ರಯತ್ನನ ಮಾಡ್ತೀನಿ. ಮುಖ್ಯವಾಗಿ ಮೇಡಮ್, ತಾವು ಹೇಳೋದಾದ್ರೆ ದೇವಸ್ಥಾನ ಬಂದಿದ್ದೀರಿ, ಹೇಳಿ ಸರ್.
ತುಂಬ ಖುಷಿ ಆಗ್ತಾ ಇದೆ. ಕಾಡುಮಲ್ಲೇಶ್ವರ ಅಂದರೆ ನಿಮಗೆ ಇಡೀ ವರ್ಲ್ಡ್ ಫೇಮಸ್ಸು, ಬೆಂಗಳೂರು ಕರ್ನಾಟಕದಲ್ಲೇ ಫೇಮಸ್ಸು. ಹಂಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಬರ್ತೀವಿ. ಶಿವರಾತ್ರಿಗೆ ಜಾಗರಣೆ ಎಲ್ಲ ನೋಡಿಕೊಂಡು ಎಲ್ಲ ಹೋಗ್ತೀವಿ. ಚೆನ್ನಾಗಿರುತ್ತೆ, ಅಲಂಕಾರ ಎಲ್ಲ ಚೆನ್ನಾಗಿರುತ್ತೆ.
ಇವತ್ತು ತುಂಬ ರಶ್ ಇದೆ, ಎಷ್ಟು ಗಂಟೆಯಿಂದ ವೇಟ್ ಮಾಡ್ತಾ ಇದ್ರಿ?
ನಾವು ಒಂದು ಟೂ ಅವರ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗು ಸಿಗಲಿಲ್ಲ, ತುಂಬ ದೂರ ಪಾರ್ಕಿಂಗ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದು.
ಓಕೆ ಮೇಡಮ್, ತಾವು ಹೇಳೋದಾದ್ರೆ ಮನೇಲಿ ಏನಾದರೂ ವಿಶೇಷ ಆಚರಣೆಗಳು ಏನಾದರೂ ಮಾಡ್ತಿದ್ದೀರಾ? ಏನಾದರೂ ಇವತ್ತು ಉಪವಾಸ ಕೂಡ?
ಮಾಡ್ತಾಯಿದ್ದೀವಿ ಸರ್.
ಹಾಂ,
ಉಪವಾಸ ಇರ್ತೀವಿ, ಮನೇಲಿ ಪೂಜೆ ಎಲ್ಲ ಆಗುತ್ತೆ. ಆಮೇಲೆ ಸಾಯಂಕಾಲ ಆದಮೇಲೆ ಎಲ್ಲ ದೇವಸ್ಥಾನಗಳಿಗೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲಿಂದ ಬಂದಿದ್ದೀರಾ ತಾವು?
ನಾವು ಶ್ರೀನಗರ.
ಗವಿಪುರ ಗುಟ್ಟಳ್ಳಿ, ಗವಿಪುರ ಗುಟ್ಟಳ್ಳಿ ಗಂಗಾಧರೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದಿದ್ವಿ.
ಪ್ರತಿ ವರ್ಷ ಮಾಡ್ತೀರಾ ಹೇಗೆ?
ಹೌದು ಹೌದು.
ಓಕೆ, ತಾವೇನಾದರೂ ಹೇಳೋದಾದ್ರೆ ಸರ್?
ಇಲ್ಲೇ ಬ್ಯಾಂಗ್ಳೂರು.
ಹ್ಞೂ, ಓಕೆ ತಾವು
ಹಾಂ, ಇದು ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ ಇಲ್ಲಿ. ಇದರಿಂದ ನಾವಿಲ್ಲಿ ಚಿಕ್ಕಬಿದರಕಲ್ಲಿಂದ ಬಂದಿರೋದು. ಚೆನ್ನಾಗಿ ಇದಾಗ್ತದೆ.
ಸರ್.
ಪ್ರತಿ ವರ್ಷ ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬರೋದು ಒಂದು ಪ್ರತೀತಿ ಅಷ್ಟೇ. ರಾಜಾಜಿನಗರಿಂದ ಬಂದಿರೋದು.
ತಾವು ಮೇಡಮ್
ನಾವು ಅಷ್ಟೇ, ಅದು ಒಂದೇ ಮನೆ.
ಏನಾದ್ರು ಹೇಳ್ತೀರಾ ಮ್ಯಾಮ್?
ನಾವು ಕಲ್ಲೂರಿಂದ ಬಂದಿದ್ದೀವಿ ಕಾಡುಮಲ್ಲೇಶ್ವರ ದೇವಸ್ಥಾನ ನೋಡೋದಕ್ಕೆ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀನಿ.
ಓಕೆ, ಒಟ್ಟಾರೆ ಏನಂತಂದ್ರೆ ಸಂತೋಷ್, ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಬರ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಬೇರೆ ಬೇರೆ ಬಡಾವಣೆಗಳಲ್ಲಿ, ಲೇಔಟ್ಗಳಿಂದ ಬೆಂಗಳೂರಿನ ಹೊರವಲಯದಲ್ಲೂ ಕೂಡ ಸಾಕಷ್ಟು ಜನರು ಬರ್ತಿರೋದನ್ನು ನೋಡ್ಬೋದು. ಹಾಗಾಗಿ ಇಲ್ಲೂ ಕೂಡ ಅಂದರೆ ರಾತ್ರಿ ಇಡೀ ವಿಶೇಷವಾದಂಥ ಪೂಜೆ ಪುನಸ್ಕಾರ ಕೂಡ ಈಗ ಕಾಡುಮೇಶ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಇರುವಂಥದ್ದು. ಅದ್ರ ಜೊತೆಗೆ ದೇವಸ್ಥಾನದ ಆವರಣದಲ್ಲಿ ಒಂದು ರೀತಿಯಲ್ಲಿ ಸಂಗೀತ ಕಾರ್ಯಕ್ರಮಗಳು, ಭಜನೆ, ಬೇರೆ ಭಕ್ತಿಗೀತೆಗಳ ಒಂದು ಆರಾಧನೆ ಕೂಡ ನಡೆಯುವಂಥದ್ದು ಸಂತೋಷ್.
ಈಗ ಮತ್ತೊಂದೆಡೆ ನಾವು ನೋಡೋದಾದ್ರೆ ಇಡೀ ರಾತ್ರಿ ಸಹಜವಾಗಿ ಜಾಗರಣೆ ಇರುತ್ತೆ. ಹೀಗಾಗಿ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲೂ ಕೂಡ ರಾತ್ರಿ ಜಾಗರಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಮತ್ತೊಂದೆಡೆ ಪೊಲೀಸರ ಬಿಗಿ ಭದ್ರತೆ ಯಾವ ರೀತಿಯಾಗಿದೆ, ವ್ಯವಸ್ಥೆಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ?
ಖಂಡಿತವಾಗ್ಲೂ ಸಂತೋಷ್, ಈ ಥರದ ಒಂದು ಹಬ್ಬದ ಆಚರಣೆ ಸಂದರ್ಭದಲ್ಲಿ ಸಹಜವಾಗಿ ಪೊಲೀಸ್ ಇಲಾಖೆಯಿಂದ, ಅದರಲ್ಲೂ ಕೂಡ ಇಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಯಿಂದ ವಿಶೇಷ ಭದ್ರತಾ ವ್ಯವಸ್ಥೆಯನ್ನು ಕೂಡ ಕೈಗೊಳ್ಳಲಾಗಿರುವಂಥದ್ದು. ಮುಖ್ಯವಾಗಿ ಈ ಒಂದು malleswaram ನ ಹದಿನೈದನೇ ಕ್ರಾಸ್, ಹದಿನಾರನೇ ಕ್ರಾಸ್ ಹಾಗೂ ಹದಿನೇಳನೇ ಕ್ರಾಸ್ ಏನಿರುತ್ತೆ ಈ ಒಂದು ಭಾಗದಲ್ಲಿ, ಅಂದರೆ ಮೂರು ಏರಿಯಾಗಳಲ್ಲಿ ಏನಿದೆ ಒಂದು ರೀತಿಯಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಕೈಗೊಂಡಿರುವಂಥದ್ದು. ಹೆಚ್ಚುವರಿ ಸಿಬ್ಬಂದಿಗಳನ್ನು ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ನಿಯೋಜನೆ ಆಗಿರುವಂಥದ್ದು. ಇಲ್ಲಿಂದ ದೇವಸ್ಥಾನದಿಂದ ಅಪ್ ಟು ನಾವು ಬಿ ಜೆ ಪಿ ಆಫೀಸ್ ಹಾಗೇನೆ malleswaram ಸರ್ಕಲ್ವರೆಗೂ ಕೂಡ ಒಂದು ರೀತಿಯಲ್ಲಿ ಖಾಕಿ ಪಡೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗಬಾರ್ದು ಅಥವಾ ಜ ಬರುವಂಥ ಭಕ್ತಾದಿಗಳಿಗೆ ಏನು ಲಕ್ಷಾಂತರ ಸಂಖ್ಯೆಯಲ್ಲಿ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಅವರಿಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು. ಅದರಲ್ಲೂ ಎಸ್ಪೆಷಲಿ ಪಿಕ್ ಪಾಕೆಟ್ ಆಗುವಂಥದ್ದು, ಸಣ್ಣ ಸಣ್ಣ ಅಹಿತಕರ ಘಟನೆಗಳಾಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ಈ ಒಂದು ಕಳ್ಳತನ ಪ್ರಕರಣಗಳು ಕೂಡ ಆಗಬಾರ್ದು ನಿಟ್ಟಿನಲ್ಲಿ ಪೊಲೀಸರು ಕಣ್ಗಾವಲು ಹೆಚ್ಚೇ ಇದೆ ಅಂತಲೇ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಯಾವಾಗ ಸೆವೆನಿಗೆ ಆಗಿದೆನಾ? ಸರಿ ಆಯ್ತು, ಓಕೆ.
ಹಾ, ಬರ್ಬೇಕು ಮುಂದೆ ಮೇಡಮ್.